ಇಲ್ಲಿ
ಭೂಮಿ ಎಲ್ಲ ಮೃದುವಾಗಿದೆ.
ಹ್ಞೂ
ಎಲ್ಲ ಎರೆಹುಳು, ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ.
ಅದೇ ದಿನ ಬಿಟ್ಟು ದಿನ ತೆಗಿತಾ ಇದ್ದೀರಾ ಸರ್ ನೀವು?
ಹಾಂ, ದಿನ ಬಿಟ್ಟು ದಿನ ಒಂದು ನೂರು ಕೆ ಜಿ, ನೂರತ್ತು ಕೆ ಜಿ, ಎಂಬತ್ತು ಕೆ ಜಿ, ತೊಂಬತ್ತು ಕೆ ಜಿ ಈ ಥರ ಡೈಲಿ ಕಳಿಸ್ತಾ ಇದ್ದೀವಿ ಸರ್.
ತೆಗಿತಾ ಇದ್ದೀರಾ? ಓಕೆ. ರಾಸಾಯನಿಕಗಳೇನೋ ಕೊಡ್ತಾ ಇದ್ದೀರಾ ಈ ಸರಿಗೆ? ಮತ್ತೆ
ಇಲ್ಲ, ಏನು ಒಂದು ಮೂಟೆ ಕೂಡ ಏನು ಬೇರೆ ಏನೂ ಕೊಟ್ಟಿಲ್ಲ.
ಬರೀ ಪ್ಲಾಂಟ್ ವೆಲ್ಲಲ್ಲೇ ಬೆಳೀತಾ ಇದ್ದೀರಾ?
ಹಾಂ, ಪ್ಲಾಂಟ್ವೆಲ್ ಗೊಬ್ಬರ ಜೊತೆ ಹಿಂಡಿಗಳು ಕೊಟ್ಟಿದ್ವಿ, ಅಷ್ಟು ಬಿಟ್ಟರೆ ಬೇರೆ ಏನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ.
ಹಾಂ, ಅಷ್ಟೇ, ಭೂಮಿಗೆ ಏನೇನೂ ಕೊಟ್ಟಿಲ್ಲ.
ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆ ಜಿ ಕೂಡ ಏನೂ ಕೊಟ್ಟಿಲ್ಲ ಸರ್.
ಸರ್ ನಮಸ್ಕಾರ ಸರ್.
ನಮಸ್ತೆ ಹೇಳಿ
ಸರ್, ನಿಮ್ಮ ಒಂದು ಕಿರು ಪರಿಚಯನ ನಮ್ಮ ರೈತರಿಗೆ ಮಾಡಿಕೊಡಿ ಸರ್.
ಸರ್. ನಾವು ಮೊಳಮಾಂಚನಹಳ್ಳಿ ಗ್ರಾಮ, ಮಂಜುನಾಥ್ ಅಂತ, ಶಿಡ್ಲಘಟ್ಟ ತಾಲೂಕು, ಜಮಕೋಟೆ ಹೋಬಳಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ನಮ್ಮದು. ನಾ ಮೊಳಮಾಚನಹಳ್ಳಿ
ಈ ಊರು ಬಂದು? ಓಕೆ ಸರ್, ಇದು ಎಷ್ಟು ಎಕರೆ ಇದೆ ಸರ್ ನಿಮ್ಮ ರೋಸ್?
ಸರ್. ಇದೊಂದು ಒಂದು ಮುಕ್ಕಾಲು ಎಕರೆ ಇದೆ.
ಒಂದು ಮುಕ್ಕಾಲು ಎಕರೆ ತೋಟ.
ಹಾಂ
ಸೊ ಇದು ಯಾವ್ದು ಸರ್? ಇದು ರೋಸಲ್ಲಿ ಯಾವುದು ವೆರೈಟಿ?
ಸರ್, ಇದು ವ್ಯಾನಿಶ್ ಅಂತ ತಳಿ.
ಓಕೆ, ಅನೀಶ್ ಅಂತ.
ಹಾಂ
ಸೊ ಹೇಳಿ ಸರ್, ಇದ್ರ ಬಗ್ಗೆ ಸ್ವಲ್ಪ ರೈತರಿಗೆ ಮಾಹಿತಿ ಕೊಡಿ. ಇದು ಯಾವ ರೀತಿ ಮಾಡ್ಕೊಂಡಿದ್ದೀರಾ, ಮುಂಚೆ ಯಾವ ರೀತಿ ಮಾಡ್ತಿದ್ದೀರಾ, ಈಗ ಏನೇನು ಮಾಡ್ತಿದ್ದೀರಾ, ಯಾವ್ಯಾವ ರೀತಿ ಮೇಂಟೆನೆನ್ಸ್ ಮಾಡಿ ಏನು ಇಳುವರಿ ಬರ್ತಾಯಿದೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ಅದರಲ್ಲೂ ಈ ಸರಿ ನೀವು ಎಸ್ಪೆಷಲಿ ಈ ಭೂಮಿಗೆ ನೀವು ಪ್ಲಾಂಟ್ವೆಲ್ ಬಳಸ್ತಾ ಇದ್ದೀರಾ ಸ್ಟಾರ್ಟಿಂಗಿಂದ, ಅಂದರೆ ಈ ಕಟ್ಟಿಂಗ್ ಆಗ್ದಾಗಿಂದ, ಇದ್ರ ಬಗ್ಗೆ ಸ್ವಲ್ಪ ರೈತರಿಗೆ ಮಾಹಿತಿ ಕೊಡಿ ಸರ್.
ಹಾಂ ಹಾಂ ಸರ್, ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕೆಮಿಕಲ್ಲು ಮಾಡ್ತಾ ಇದ್ದಾಗ ತುಂಬ ಎಫೆಕ್ಟ್ ಆಗ್ತಾಯಿತ್ತು.
ಹ್ಞೂ
ಏನು ಎಷ್ಟೇ ನೀನು ಔಷಧಿ ಹೊಡೆದ್ರೂ ಅದರಲ್ಲಿ ರೋಗಾಂಶ ಜಾಸ್ತಿ ಆಗ್ತಾಯಿತ್ತೆ ಹೊರತು ಕಡಿಮೆ ಬರ್ತಾ ಇರಲಿಲ್ಲ ಸರಿಯಾಗಿ. ಅದರಿಂದ ನಾವೇನು ಮಾಡಿದ್ವಿ ಅಂದರೆ, ಇದನ್ನೇನಾದರೂ ಆಲ್ಟರ್ನೇಟ್ ಮಾಡಿ ಏನಾದರೂ ಚೇಂಜ್ ಮಾಡಬೇಕು ಅಂತ ಇದು ಮಾಡಿ ನಿಮ್ಮ ಪ್ರಾಡಕ್ಟ್ನ ಪ್ಲ್ಯಾಂಟ್ವೆಲ್ಲು ಯೂಸ್ ಮಾಡೋಣ ಅಂತ ಡಿಸೈಡ್ ತೊಗೊಂಡು ಈಗ ಕಟಿಂಗ್ ಹಾಕಿದ್ಮೇಲೆ ಗೊಬ್ಬರ ಜೊತೆ ಹಿಂಡಿಗಳು ಇವೆಲ್ಲ ಹಾಕಿ ಬರೀ ಪ್ಲ್ಯಾಂಟ್ವೆಲ್ ಮಾತ್ರ ಉಪಯೋಗಿಸ್ತಾ ಇದ್ದೀವಿ. ಭಾಳ ರಿಸಲ್ಟ್ ಚೆನ್ನಾಗಿದೆ. ಒಳ್ಳೆ ವೈಟ್ ರೂಟ್ಸ್ ಇದೆ, ಒಳ್ಳೆ ಎರೆಹುಳು ಬಂದಿದೆ, ಗಿಡನೂ ಗ್ರೋತಿಂಗು ಇದು ಬಡ್ಸು ಇದೆಲ್ಲ ಚೆನ್ನಾಗಿ ಬಂದಿದೆ. ಅದರಿಂದ ನಾವು ನಮ್ಮ ರೈತರಿಗೆ ಹೇಳೋದೇನೆಂದರೆ, ನೀವು ಇದ್ರ ಪ್ರಕಾರ ನೀವು ಮಾಡಿ ಇದನ್ನು ಫಲ ನೀವು ಪಡ್ಕೋಬಹುದು ಅಂತ ನಾವು ಒಂದು ನಮ್ಮ ಅನಿಸಿಕೆ ಪ್ರಕಾರ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ದಯವಿಟ್ಟು ಎಲ್ಲ ರೈತರು ಇದನ್ನು ಫಾಲೋ ಮಾಡಿ, ಒಳ್ಳೆ ರಿಸಲ್ಟ್ ಇದೆ, ಅನುಸರಿಸ್ಕೊಂಡು ಹೋಗಿ, ಇದನ್ನು ಕಾಸ್ಟು ಕಡಿಮೆ ಬೀಳುತ್ತೆ ಅಂತ ಹೇಳೋಕ್ಕೆ ಬಯಸ್ತೇನೆ.
ಸೊ ನೀವು ಹೇಳೋ ಪ್ರಕಾರ ಈಗ ರಾಸಾಯನಿಕಗಳು ಬಳಸಿ ಯಾವ ರೀತಿ ಮಾಡ್ಕೋಬೇಕಂದ್ರೆ ನೀವು ಕೊಟ್ಟಿಗೆ ಗೊಬ್ಬರ ಹಿಂಡಿಗಳನ್ನೆಲ್ಲ ಚೆನ್ನಾಗಿ ಕೊಟ್ಕೊಂಡು ಅದಕ್ಕೆ ಪೂರಕವಾಗಿ ಪ್ಲಾಂಟ್ ವೆಲ್ನ ಕನ್ಸಿಸ್ಟೆನ್ಸಿಯಾಗಿ ಒಂದು ಹದಿನೈದು ದಿವಸಕ್ಕೆ ಒಂದ್ಸರಿ ಕೊಟ್ಕೊಂಡು ಹೋದರೆ ಸೊ ರೂಟಿಂಗ್ಸು ಜೊತೆಯಲ್ಲಿ ಚಿಗುರು ಅರ್ಥವಾಮ್ಸು.
ಕೊಟ್ಕೊಂಡು ಹದಿನೈದಕ್ಕೊಂದು ಸಾರಿ ಕೊಡ್ತಾ ಬಂದರೆ ಎಲ್ಲ ಎಲ್ಲ ಸೆಟ್ ಆಗುತ್ತೆ ಸರ್. ಗ್ರೀನಿಶ್ ಇರ್ಬೋದು, ತೋಟದಲ್ಲಿ ಹೂವು ಕ್ವಾಲಿಟಿ, ಕಲರ್ ಇರ್ಬೋದು, ಮೇಯ್ನು ಭೂಮಿ ಒಳ್ಳೆ ಮೃದುವಾಗಿರುತ್ತೆ, ಒಳ್ಳೆ ಪೌಷ್ಟಿಕಾಂಶ ಇರುತ್ತೆ
ಹ್ಞೂ ರೈತರು ಇದನ್ನು ಬಳಸ್ಕೊಂಡು ಆರಾಮಾಗಿ ಬೆಳೆ ಬೆಳಿಬೋದಲ್ವ?
ಸರ್. ಆರಾಮಾಗಿ ಬೆಳಿಬೋದು.
ಹ್ಞೂ
ಇದಕ್ಕೆ ಕೆಮಿಕಲ್ಗಿಂತ ನಮಗೆ ಕಾಸ್ಟ್ ಕಡಿಮೆ ಬೀಳುತ್ತೆ, ಬೆಳೆನೂ ಚೆನ್ನಾಗಿ ಬರುತ್ತೆ, ಭೂಮಿ ಹಾಳಾಗಲ್ಲ.
ಹ್ಞೂ.